ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು ನಿಮ್ಮ NAANI KEERI News. ನಾನು ನಿಮ್ಮ ಜಿ ವಿ ಸುಬ್ಬರಾವ್. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ತಮ್ಮ ಹತ್ತೊಂಬತ್ತು ಬೇಡಿಕೆಗಳಿಗೆ ಒತ್ತಾಯಿಸಿ ಇಂದು ರಾಜ್ಯಾದ್ಯಂತ ಅನಿರ್ದಿಷ್ಟ ಮುಷ್ಕರ ಹಮ್ಮಿಕೊಂಡಿದೆ. ಇದರ ಭಾಗವಾಗಿ ಮರಿಯಮ್ಮನಹಳ್ಳಿ ಪಟ್ಟಣ ಪಂಚಾಯಿತಿಯ ಪೌರ ನೌಕರರ ಸಂಘವು ಪಟ್ಟಣ ಪಂಚಾಯಿತಿಯ ಕಚೇರಿಯ ಬಳಿ ಪ್ರತಿಭಟನೆ ಹಮ್ಮಿಕೊಂಡಿತು. ನೀರು ಸರಬರಾಜು ಹೊರತುಪಡಿಸಿ ಎಲ್ಲ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಪೌರಕಾರ್ಮಿಕರು ತಮ್ಮ ಬೇಡಿಕೆಗಳಿಗೆ ಒತ್ತಾಯಿಸಿ ಅನಿರ್ದಿಷ್ಟ ಮುಷ್ಕರ ಹಮ್ಮಿಕೊಂಡಿದ್ದರು.
ಇವತ್ತೇನು ನಮ್ಮ ಪೌರ ನೌಕರರ ಬೇಡಿಕೆಗಳಿದ್ದಾವೆ, ಇವು ಆಲ್ರೆಡಿ ಮೊದಲಿಂದನೂ ನಾವು ಮನವಿಗಳು ಸಲ್ಲಿಸ್ತಾ ಬಂದಿದ್ದೀವಿ ಸರ್ಕಾರಕ್ಕೆ. ಇಲ್ಲಿವರೆಗೂ ಯಾವುದೇ ಬೇಡಿಕೆಗಳನ್ನು ಈಡೇರಿಸಿಲ್ಲ. ಇಲ್ಲಿವರೆಗೂ ಮತ್ತು ಯಾವುದೇ ಭರವಸೆಗಳನ್ನು ಕೊಟ್ಟಿಲ್ಲ. ಆದ್ದರಿಂದ ನಾವು ನಲವತ್ತೈದು ದಿನಗಳು ಕಪ್ಪು ಪಟ್ಟಿ ಧರಿಸಿ ಈಗ ಕೆಲಸ ಮಾಡಿರ್ತೀವಿ, ಯಾವುದೇ ಸಾರ್ವಜನಿಕ ಪ್ರ ತೊಂದರೆ ಆಗಲಾರ್ದಂಗೆ. ನಾವು ಇವಾಗ ಇಪ್ಪತ್ತೇಳನೇ ತಾರೀಕಿನಿಂದ ರಾಜ್ಯ ಸಂಘದ ತೀರ್ಮಾನ ಪ್ರಕಾರ ಎಲ್ಲ ಪಟ್ಟಣ ಪಂಚಾಯಿತಿ, ಪುರಸಭೆ ಮತ್ತು ನಗರ ಕಾರ್ಮಿಕರು, ಲೋಡರ್ಸು, ಕ್ಲೀನರ್ಸು, ಡ್ರೈವರ್ಸು, ಪೌರ ಕಾರ್ಮಿಕರಿಂದ ಮುಖ್ಯಾಧಿಕಾರಿಗಳವರೆಗೆ ಎಲ್ಲ ನೌಕರರು ಆ, ನೀರು ಸರಬರಾಜು ಮಾತ್ರ ಹೊರತುಪಡಿಸಿ ಉಳಿದ ಎಲ್ಲ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ಅವರವರ ಕಚೇರಿ ಮುಂದೆ ಕಚೇರಿಗಳ ಮುಂದೆ ಧರಣಿ ಕೂಡಬೇಕಂತೇಳಿ ನಮ್ಮ ರಾಜ್ಯ ಸಂಘ ತೀರ್ಮಾನದ ಪ್ರಕಾರ ಇವತ್ತು ಮ- ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ನಾವೆಲ್ಲರೂ ನೌಕರರು ದ- ಧರಣಿ ಕೂತಿದ್ದೀವಿ. ನಮ್ಮ ರಾಜ್ಯ ಸಂಘದ ಮುಂದಿನ ತೀರ್ಮಾನದವರೆಗೂ ಈ ಧರಣಿ ಮುಂದುವರಿತದೆ.
ನಿಮ್ಮ ಬೇಡಿಕೆಗಳು ಏನೇನಿದಾವೆ?
ನಮ್ಮ ಬೇಡಿಕೆಗಳು ಇವಾಗ ಹೊರಗುತ್ತಿಗೆ ನೌಕರರ ಹೊರಗುತ್ತಿಗೆ ಪದ್ಧತಿಯನ್ನೆಲ್ಲ ತೆಗಿಬೇಕಂತ, ನೇರ ಪಾವತಿಯಲ್ಲಿ ಮಾಡಬೇಕು ಸರ್ಕಾರದವರು. ಮತ್ತು ಲೋಡರ್ಸು, ಡ್ರೈವರ್ಸು, ಕ್ಲೀನರ್ಸು ಮತ್ತು ಸ್ವಚ್ಛತಾ ಸಿಬ್ಬಂದಿ ಏನಿದ್ದಾರೆ ಅವರೆಲ್ಲರನ್ನೂ ಕಾಯಂ ಮಾಡಬೇಕು. ಮತ್ತು ಅದೇ ರೀತಿ computer operator, data entry operator, K M R P ಸಿಬ್ಬಂದಿಗಳು ಎಲ್ಲ ನೌಕರರನ್ನು ನೇರ ಪಾವತಿ ಅಥವಾ ತತ್ಸಮಾನ ಆ, ಇದು ಪ ಸ- ಸರ್ಕಾರಿ ನೌಕರರಾಗಿ ಪರಿಗಣಿಸಬೇಕಂತ ಈ ಈಡೇರಿಕೆ ಇದೆ. ಮತ್ತು ಇವಾಗ ಎಲ್ಲ ನೌಕರರಿಗೂ ಜ್ಯೋತಿ ಸಂಜೀವಿನಿ ಅಂತ ಏನು ಯೋಜನೆ ಇದೆ, ಅದಕ್ಕೆ ನಮ್ಮನ್ನು ಗುರಿಪಡಿಸ ಇದು ಮಾಡಬೇಕು. ಮತ್ತೆಲ್ಲ ಕಂದಾಯ ಇಲಾಖೆಯಂತೆ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕಂತೇಳಿ ನಮ್ಮ ಬೇಡಿಕೆ ಇದೆ ಸರ್. ಆ ಬೇಡಿಕೆ ಈಡೇರುವವರೆಗೂ ನಮ್ಮ ಆ, ತ- ಹೋರಾಟ ನಡೀತಾ ಇದೆ. ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ.